ಶರೀರ ಇದು ಮಣ್ಣಾಗಿ ಹೋಗುತ್ತದ. ತೀರ ವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ. ಸುಳ್ಳಿಗೆ ಸುಖವಿಲ್ಲ. ಮುಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಗೋಳಗಾಳಿ ಕಟ್ಟಗೊಂಡ ಆಗಿ ನೀನು ಪ್ರಿಯ ಗುರುವ ನೀಡತಾನ ಅಭಯ. ಏ ಸಂಸಾರ ಸುದ್ದಿ ಮಾಡುತ್ತ ಬಿದ್ದಿ ತಿಳಿಯಲಿಲ್ಲ ನೆಲೆಯ ನಿನಗ ಸಿಗಲಿಲ್ಲ ಬೆಲಿಯ. ತಾಯಿ ತಂದೆಗೆ ಪ್ರೀತಿ ಮಾಡಲಿಲ್ಲ ಮಾಯ ನಿನಗ ಬಿಡತ್ತದ ಹ್ಯಾಂಗೋ ಶನಿಯ. ಏ ನಿನ್ನ ಮಕ್ಕಳ ಹಾಕಲಿಲ್ಲ ಕೂಳ ತಿಳಿತ ಆಗ ವಿಷಯ. ಒಬ್ಬರ ತಲಿ ಮ್ಯಾಲ ಒಬ್ಬರ ಕೈಯ.
ಶರೀರ ಇದು
ತಾಯಿ ತಂದಿಗೆ ಏನ್ ಮಾಡ್ಬೇಕಾಗ್ಯದ ಪ್ರಕಾಶನ್ನ? ತಾಯಿ ತಂದಿನ
ಮನೆ ಬಿಟ್ಟು ಹೊರಗಿಡ್ಬೇಕಾಗಿದೇವ.
ಏ ಕುರ್ಸ, ತಾಯಿ ತಂದಿನ ಏನ್ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ
ಏನ್ ಮಾಡ್ಬೇಕಾಗಿದ್ರಿ ಇವತ್ ತಾಯಿ ತಂದಿನ ಮನಿ ಹೊರಗ್ ಹಾಕ್ಬೇಕಾಗಿದ್ರಿ, ಇವ ಬ್ಯಾರ್ ಇಡ್ಬೇಕಾಗ್ಯದ.
ಏನ್ ಮಾಡ್ಬೇಕಾಗ್ಯದ? ಮನಿ ಹೊರಗ್ ಹಾಕ್ಬೇಕಾಗ್ಯದ.
ಹೌದ್ ಹೌದು.
ಬಸಣ್ಣ, ತಾಯಿ ತಂದಿನ ಮನಿ ಹೊರಗ್ ಹಾಕಿದ್ರ ಏನಾಗ್ತದ?
ಏನತ್ತೀವ? ಹೆಂಡ್ರು ಮಕ್ಕಳು ಚಂದಂಗಿ, ಹೆಂಡ್ರು ಮಕ್ಕಳು ಹೆಂಡತಿ ಎಲ್ಲ ಚಂದಂಗಿ ಸಂಸಾರ ಮಾಡಬಹುದು. ಬಹುಶಃ ಈಗೆಲ್ಲ ಬಸ್ ಫ್ರೀ ಆಗ್ಯಾವು, ಟೂರ್ ಮಾಡಬಹುದ್ರಿವ.
ತಾಯಿ ತಂದಿನ ಹೊರಗ್ ಹಾಕಿ ನೀವು ಮಜಾ ಮಾಡೋರು.
ಹೌದು.
ಬಸವಣ್ಣ, ನಿಂದು ಮದುವೆ ಆಗಿರ್ಬೇಕಲ್ಲ?
ಏನ್ರಿವ? ಮದುವೆ ಅಷ್ಟ ಕೇಳಿ ಮಕ್ಕಳು ಆಗ್ಯಾವ್ರಿ.
ಎರಡು ಮಕ್ಕಳಾಗ್ಯಾವ?
ಹೌದು.
ಏನೇನ್ ಹಡ್ದಿವ?
ಒಂದ್ ಹೆಣ್ ಹಡ್ದೇನ್ರಿ, ಒಂದ್ ಗಂಡ ಹಡ್ದೇನ್ರಿ.
ಒಂದ್ ಹೆಣ್ಣ ಒಂದ್ ಗಂಡ ಹಡ್ದಿಯ.
ಹೌದು.
ನೋಡು ಬಸಣ್ಣ, ಇವತ್ತ ನೀ ತಾಯಿ ತಂದಿನ ಹೊರಗ ಹಾಕಿದ್ದೆ ಕರೆ ಇತ್ತಂದ್ರ ನಿನ್ನ ಹೆಣ್ಣು ಮಗಳು ಏನೈತಲ್ಲ, ಮದುವೆ ಮಾಡಿದ್ರ ಗಂಡ ಮನಿಗ್ ಹೊಕ್ಕಳ.
ಏನ್ರಿಪ್ಪ? ಹಾ ಹಾ. ಏ ಹೊಕ್ಕಾರಿಪ್ಪ, ಯಾನ್ ಚಿಂತೆ ಹಾಕಿದ್ ಬೇಕಂದ್ರೆ 2 ಲಕ್ಷ ಕೊಟ್ಟು ಹೊಕ್ಕಾರ ಪಾವನ್ಯಾರು. ಹೌದು
2 ಲಕ್ಷ ಕೊಟ್ಟು ಹೊಕ್ಕಾರ.
ಹೌದು ಹೌದು
ಆದ್ರ ನಿನಗ ಗಂಡ ಮಗ ಅದಾನಲ್ಲ, ನಿನ್ನ ನೋಡಿ ಬೆಳಿತಿರ್ತಾನ.
ಹೌದು ಹೌದು
ನೀ ತಾಯಿ ತಂದಿನ ಬರೇ ಸುದ್ದದಿಂದ ಹೊರಗ್ ಹಾಕಿರ್ಬೇಕು ಕರೆ.
ಹೌದಿವಾ.
ನಿನ್ನ ಮಗ ನಾಳೆ ದೊಡ್ಡವಾದ ಮ್ಯಾಗ ಅವನು ಅವನಿ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ಬೆನ್ನಾಗ ನಾಲ್ಕು ಒದ್ದು ಹೊರಗೆ ಹೋಗ್ತಾನ.
ಏನ್ ಮಾಡ್ತಾನಿವ? ಹಾ ಹಾ.
ಮೊದಲು ಎಚ್ಚರಿಟ್ಟು ಮಾತಾಡು.
ಮುದುಕ್ಯ ಆ ಕಡೆ
ಬರುದ ಹಿಂದ ಬಂದದು.
ಅಕ್ಕವ್ರ ಅದ್ ನಾನು ವಾತ ಮಗ ಹೊರಗ ಹಾಕೋಣ ನಾ ಇಟ್ಟಿಲ್ರಿ. ಹಲೋ ಹಲೋ ಹಲೋ
ಹಲೋ, ನಿನ್ನ ಬರೇ ಹಂಗ ಹೊರಗ್ ಹಾಕಂಗಿಲ್ಲ, ಬೆನ್ನಾಗ ನಾಲ್ಕು ಒದ್ದು ಹೊರಗ್ ಹಾಕ್ತಾನ.
ಏನ್ ಮಾಡ್ತಾನ ನೀವ? ಏ ನಾ ಹೊರಗ ಹಾಕಿಲ್ರಿ ತಾಯಿ ತಂದಿನ.
ಮತ್ತ
ಮನ್ಯಾಗ ನಾನು ಹ್ಯಾಂತ ಕೆಸಸ್ನ್ಯಾ.
ನಿನ್ ಹೆಂಡತಿ ಹೊರಗೆ ಹಾಕ್ಯಾಳ, ನಿನ್ ಹೆಂಡತಿ ಹೊರಗ ಹಾಕುತ್ತನ ನೀ ಏನ್ ಮಾಡತ್ತಿದ್ದಿ?
ಹೌದು ಹೌದು. ನಾ ಊರಿಗೆ ಹೋಗಿನ್ರಿ, ಕಾಶಿ ರಾಮೇಶ್ವರಕ್ಕೆ ಹೋಗಿನ್ರಿ ನಾ.
ಕಾಶಿ ರಾಮೇಶ್ವರಕ್ಕ ಬಸಣ್ಣ, ಯಾರ್ಯಾರ ತಾಯಿ ತಂದೆನ ಹೊರಗ ಹಾಕ್ತಿರಲ್ಲ, ನಿಮ್ಮಂತ ಹೆಂಡ್ರು ಗುಲಾಮರಿಗೆ ಒಂದು ಮಾತು ಹೇಳೋದದ.
ಹೌದು. ಏನಿವ ಏನ್ ಹೇಳ್ಬೇಕಾಗಿದ್ರಿವ?
ಇಲ್ಲಿ ನನ್ನ ಅನತಾಂಬರ ಏನೋ ಕೂಡಿರಲ್ಲ, ಕೈ ಮುಗಿದು ಒಂದು ಮಾತು ನೆನಪು ಮಾಡೋದದ.
ಏನ್ ನೆನಪು ಮಾಡ್ಬೇಕತ್ರಿವ?
ನೀವು ಸಣ್ಣಾಗಿರ್ತಾಗ ನಮ್ಮ ಅಪ್ಪ ಹೊರಗ ಬಜಾರ್ಕ್ ಹೋಗಿರ್ತಾರ.
ಹೌದು,
ಎಲ್ಲಿ?
ಬಿಜಾಪುರ ಬಜಾರಿಪ್ಪ.
ಬಿಜಾಪುರ ಪ್ಯಾಟಿಗೆ ಹೋಗೋ ಟೈಮ್ ಒಳಗ ನೀವು ಸಣ್ಣವ್ರ ಇರ್ತೀರಿ.
ಹೌದು.
ತಿಳಿಲಾರ್ಕಾಗಿ ನಮ್ಮ ಅಪ್ಪನ ಬೆನ್ನ ಹತ್ತಿ, ಅಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹೌದ್ರಿಪ್ಪ ಹೌದು.
ಆಗ ನಮ್ಮ ಅಪ್ಪ ಹೊಳಮಡಿ ಬಂದು ಯಾವುದೋ ಸಿಟ್ಟು ಮಾಡ್ಕೊಳ್ಳಲಾರದೆ ನಿನ್ನ ತಲೆ ಸವರಿ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ? ಹೌದು. ಏನ್ ಹೇಳ್ತಾನ್ರಿವ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಬಜಾರ್ಕ್ ಬರಾಕ್ ಹೋಗಬೇಡ.
ಓ ಹೌದ್ರಿಪ್ಪ ಹೌದು
ಯಾಕಂದ್ರ ಹೊರಗೆ ಬಿಸಿಲು ಬಾಳದ, ನೆತ್ತಿ ಸುಡ್ತದ, ಕಾಲಿಗೆ ಕೆಸರು ಹತ್ತದ ಹೇಳಿ ಹೆಂಗ ನಿಮಗ ಮನ್ಯಾಗ ಕುತ್ತಲ್ಲೇ ಬೇಡಿದ್ದನ್ನ ತಂದು ನಿಮಗ ಬಟ್ಟಿದ್ದವನ್ನ ಬೆಟ್ಟದಟ್ಟು ಬೆಳೆಸಿ ಬಾಯಾಗ ತೆಗೆದ ಬಾಯಾಗ ಹಾಕಿ ಜ್ವಾಕಿ ಜತನ್ ಮಾಡ್ಯಾನಲ್ಲ ನಮ್ಮ ತಾಯಿ ತಂದಿ.
ಹೌದು. ಹಾ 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 ಬೆಳೆಸಿ ಹೌದ್ರಿಪ್ಪ.
ಇದೇ ಮಾತು ಮುಪ್ಪಿನ ಕಾಲಕ್ಕೆ ನೆನಪಿಟ್ಕೋಬೇಕಾಗ್ಯದ.
ಏನತ್ರಿಪ್ಪ?
ನಮ್ಮ ತಾಯಿ ತಂದಿಗೆ ವಯಸ್ಸಾದ ಕಾಲಕ್ಕ ಮನಿಯೊಳಗ ಎಲ್ಲೋ ಒಂದು ಮೂಲೆ ಕೂತು ಒಂದು ರೊಟ್ಟಿ ಬೇಡ್ತಿರ್ತಾವ.
ಹೌದು. ತಾಯಿ ತಂದಿ.
ತಾಯಿ ತಂದಿ ಎಲ್ಲೋ ಒಂದು ರೊಟ್ಟಿ ಬೇಡ್ತಿರ್ತಾವ.
ಹೌದಪ್ಪ.
ಆ ತಾಯಿ ತಂದೆ ಮೇಲೆ ಸಿಟ್ಟು ಮಾಡ್ಕೊಳ್ಳಾರ್ದೆ ಅವ್ರು ಏನ್ ಬೇಡ್ತಾರಲ್ಲ ಅದನ್ನ ಬಯಸಿ ತಾಯಿ ತಂದೆಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಹೊಟ್ಟೆ ಹುಟ್ಟಿದ ಮಕ್ಕಳಿಗತ್ಲಿ ಜ್ವಾಕಿ ಜತನ ಮಾಡ್ರಿ.
ಹಾ ಹಾ ಹೌದು ಹೌದು ಹೌದು
ಆ ಮಡ್ಡಿ ಸಿದ್ಧ ಯಾವತ್ತೂ ಒಂದು ರೊಟ್ಟಿ ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ, ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ.
ಹೌದು ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ನಿಮ್ಮಂತ ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಹೊರಗೆ ಹಾಕೋರ್ಗ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ?
ಯಾರ ತಾಯಿ ತಂದಿನ ಚೆನ್ನಾಗಿ ಜಾಕಿ ಜತನ ಮಾಡ್ತಾರಲ್ಲ ಅವರೇ ಕರೆ ಕರೆ ತಾಯಿ ಮಕ್ಕಳು, ಇರ್ಲಿಕ್ಕ ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳ್ತಾರ, ನಾಯಿ ಮಕ್ಕಳತ್ತ ಹೇಳ್ತಾರ.
ಹೌದು. ಮುದಿಕ್ಯಾ ನಾನು ಹ್ಯಾಂತಿ ನಾಯಿ ಮಗಳ ಆತು.
ನಿನ್ ಹೆಂಡತಿ ಅಲ್ಲ, ಮೊದಲು ನೀವು ತಾಯಿ ತಂದಿನ ಚೆನ್ನಾಗಿ ನೋಡ್ಕೋರಿ.
ಹೌದು. ಏ ಇಲ್ಲವ, ನಾಳೆ ಹರವತ್ ಕರ್ಕೊಂಡ್ ಬರ್ತೀನಿ ನಮ್ಮ ಮನೆಗೆ ನಾನು.
ನೀವು ಎಲ್ಲೋ ಏನಂದಿ?
ಹೌದು, ನಾನು ತಾಯಿ ತಂದೆ ಕರ್ಕೊಂಡ್ ಬರ್ತೇನೆ ನಾನು.
ಅದಕ್ಕೆ ನೀವು ಕಾಶಿ ರಾಮೇಶ್ವರ ತಿರುಗಾಡೋದೇನು ಅವಶ್ಯಕತೆ ಇಲ್ಲ.
ಮತ್ತೆ ಎಲ್ಲಿ ಸಿಗ್ತದ್ರಿ ಇವ ಕಾಶಿ ರಾಮೇಶ್ವರ?
ಮನ್ಯಾಗ ತಾಯಿ ತಂದಿ ಪಾದದೊಳಗ ಎಲ್ಲಾ ದೇವಾನ ದೇವತೆಗಳ ಅಡಗಿರ್ತಾರ.
ಹೌದ್ರಿಪ್ಪ.
ಮನ್ಯಾಗ ತಾಯಿ ತಂದಿನ ಉಪವಾಸ ಇಟ್ಟು ಇವತ್ತು ಮಡ್ಡಿ ಸಿದ್ಧಗ್ ಬಂದ್ ನಾನಾ ತರ ನೀವು ಬಾನ ಹಿಡಿದ್ರು ಮಡ್ಡಿ ಸಿದ್ಧ ಒಪ್ಕೊಳಂಗಿಲ್ಲ, ನಿಮ್ಮ ಭಕ್ತಿಗೆ ಮೆಚ್ಚಂಗಿಲ್ಲ.
ಇಲ್ರಿಪ್ಪ. ಹೌದು ಹೌದು.
ನೀವು ಮಡ್ಡಿ ಸಿದ್ಧಗ ಬರೋದ ಅವಶ್ಯಕತೆನಿಲ್ಲ, ತಾಯಿ ತಂದಿನೇ ದೇವರತ್ತ ತಿಳ್ಕೊರೇನು ಅಂತ ಒಂದು ಮಾತಿಟ್ಟುಕೊಂಡು ಇನ್ನು ಇಲ್ಲಿ ಕೂಡಿರುವಂತ
ಇಟ್ಟುಕೊಂಡು ಹಲೋ ಹಲೋ ಅಣ್ಣ, ಮೈಕ್ ಬಂದ್ ಬೀಳತ್ತವ್ರಿ.
ಇಲ್ಲ ಸೆಲ್ಫ್ ಡೌನ್ ಆಗ್ಯಾವ ನೋಡು.
ಹಾ ಇಲ್ಲ. ಹಲೋ.
ಹಲೋ,
ಅಕ್ಕವ್ರ ವಯರ್ದಿಂದ ಆಗುವಂತದ್ ಮಾಯಕ್ರಿ ಒಂದ್ ಅಗದಾಗ್ಯದ್ರಿ.
ಮತ್ತ ಏನಾಗ್ಯದ?
ಈ ಮುದುಕೆ ಹರಿವತ್ತೆ ಜಾಕ ಮಾಡಿಲ್ರಿ,
ಏನ್ ಮಾಡಿಲ್ಲ?
ಜಾಕ ಮಾಡಿಲ್ರಿ.
ಜಳಕ ಮಾಡಿಲ್ಲ?
ಹೌದು, ಈ ನಾರಾಕತ್ತನ್ರಿ ಕೊಟ್ಕೊಂಡು
ನಿನಗೆ ಹೆಂಗ್ ಗೊತ್ತಾಗ್ಯದ? ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಅದಕ್ಕ ಬಸಣ್ಣ ವ್ಯವಹಾರ ಎಲ್ಲಿಗೆ ಬಂದೈತಿ, ಯಾರ್ಯಾರು ಏನೇನ್ ಹಾಡಿದ್ರು, ಯಾರ್ಯಾರು ಏನೇನು ಮಾತಾಡಿದ್ರು ಎಲ್ಲಾನು ಕೂತ ದೈವ ನೋಡಾತದ ಬಸವಣ್ಣ.
ಸಲ್ಲಿಸುತ್ತಾ ಏನೈತ್ರಿವಾ? ಹೌದು, ಆಹಾ, ಏನ್ ನೋಡತ್ತದಲ್ರಿಪ್ಪ?
ಅದಕ್ಕ ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ನನ್ನ ತಾಯಿ ಬಳಗದವರು ನನ್ನ ತಂದೆ ಬಳಗದವರು ಬಹಳ ಚಂದ ಕೂಡಿರಿ.
ಹೌದು, ಏ ಕೂಡ್ಯಾರಿಪ್ಪ, ಕೂಡ್ಯಾರು.
ಆದ್ರೆ ಈ ಹೊನವಾಡ ಗ್ರಾಮದೊಳಗ ಒಂದು ಮಾತು ಹೇಳೋದದ ಬಸಣ್ಣ.
ಏನ್ ಹೇಳ್ಬೇಕತ್ರಿವ ಹೊನವಾಡ ಗ್ರಾಮದಾಗ?
ಇವತ್ತ ಮುತ್ತೂರಿಂದ ಹೊನವಾಡ ಗ್ರಾಮಕ್ಕ ನಾ ಬಂದೀನಿ.
ಏ ಬಂದೇವ್ರಿಪ್ಪ, ಬಂದಿವಿ.
ಇವತ್ತ ಹಡ್ಲಗೇರಿಯಿಂದ ನಮ್ಮ ಶಾಂತಕ್ಕ ಬಂದಾಳಂದ್ರ ಈ ಪುಣ್ಯ ಕ್ಷೇತ್ರ ಹೊನವಾಡ ಗ್ರಾಮ ಅಂದ್ರೆ ಎರಡೂ ಮಕ್ಕಳಿಗೆ ಇವತ್ತ ತವ್ರ ಮನಿ ಇದ್ದಂಗ.
ಹೌದು, ಏನಿದ್ದಂಗ್ರಿವ? ಎಷ್ಟು ಚಂದ ಹೇಳತ್ತಾರ ನೋಡು ಮುದುಕ್ಯ. ಆ ಕಡೆ ಶಾಂತವಕ್ಕಾಗ, ಈಚ ಕಡೆ ಅಕ್ಷತವಕ್ಕಾಗ, ಇದು ಹೊನವಾಡ ಗ್ರಾಮ ಅಂದ್ರ ತವ್ರ ಮನಿ ಇದ್ದಂಗತ್ತ.
ಎರಡು ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಇದ್ದಂಗ ಬಸಣ್ಣ.
ಅಕ್ಕಗಳಿಗೆ ತವ್ರ ಮನಿ ಆದ್ರ ನನಗ ನಿನಗ ಇದು ಗಂಡನ ಮನಿ ಇದ್ದಂಗ.
ನಿನಗ
ನೋಡ್ ನಮ್ಮ ಮಾಮ ಸುದ ಕೇಳತ್ತಾನ್ರಿ ಅಕ್ಕವ್ರ.
ನಿನಗ ಗಂಡ ಯಾರು?
ಈ ನಮ್ಮ ಮಾಮ ಮಳು ಮಮ್ಮರಿ. ಹೌದ್ ಹೌದ್,
ಇವತ್ತ ನನಗ ಶಾಂತಕ್ಕಗ ತವ್ರ ಮನಿ, ನಿನಗ ಗಂಡನ ಮನಿನ?
ನನಗ ಮುದುಕ್ಯಾಗ ಗಂಡನ ಮನಿ ಇದ್ದಂಗ್ರಿ ಅದು.
ನಿನಗ ಗಂಡನ ಮನಿ.
ಹೌದ್ರಿ, ಹೌದು.
ಲಕ್ಷ ಕೊಟ್ಟು ಮಾತಾಡ, ತಪ್ಪು ಮಾತಾಡಿದೆ ಅಂದ್ರ ಕಮಿಟಿ ಅವ್ರು ಕಟ್ಟಿ ಬಡಿತಾರ.
ಜೀವನದಾಗ ಒಟ್ಟ ತಪ್ಪು ಮಾತಾಡಂಗಿಲ್ಲ ನಾನು.
ತಪ್ಪಿಲ್ಲ.
ಇಲ್ಲಿವಾ?
ಹಂಗಾದ್ರ ನಿನಗೊಂದು ಮಾತು ಕೇಳ್ತೀನಿ.
ಏ ಕೇಳಲ್ಲ,
ಹೆಣ್ಮಕ್ಳಿಗೆ ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ತಾಯಿ ತಂದೆ ಇರೋದು ನನಗ ತವ್ರ ಮನಿ.
ಹೆಂಗ್ರಿವಾ? ಹೌದಿಪ್ಪ, ಹೌದು
ನೀವು ಎಲ್ಲಾರು ಕೂಡಿ ಆಶೀರ್ವಾದ ಮಾಡಿ ಗಂಡನ ಮನೆಗೆ ಮದುವೆ ಮಾಡಿ ಕಳಿಸಿರಿ ಅಂದ್ರ ಅತ್ತಿ ಮಾವ ಗಂಡ ಇರುವುದು ನಮಗ ಗಂಡನ ಮನಿ.
ಹೌದು ಹೌದಿವ, ಹೌದು. ಅಕ್ಕವ್ರು ನಿಮಗೊಂದು ಮಾತು ಹೇಳ್ತೀನಿ, ದೇವ್ರ ನಿಮಗ ಎರಡು ಮನಿ ಕೊಟ್ಟಾನ, ನೀವೇನ್ ಜಿಗದಾಡ್ಲಾಕ್ ಹೋಗ್ಬ್ಯಾಡ್ರಿ.
ಏನತ್ತ?
ಯಾಕೋ ಮುದಕ್ಯ, ನಮಗೂ ದೇವ್ರ ಎರಡು ಮನಿ ಕೊಟ್ಟಾನ.
ನಿಮಗೂ ಕೊಟ್ಟಾನ.
ಏ ಕೊಟ್ಟಾನಿಲ್ಲವ.
ನಿನ್ನ ತವ್ರ ಮನಿ ಯಾವುದು?
ನಾ ಹುಟ್ಟಿದ ಮನಿ ತವ್ರ ಮನಿ ರೀ,
ನೀ ಹುಟ್ಟಿದ ಮನಿ.
ತವ್ರ ಮನಿ ಊರ್ ಹೊರಗಿರ್ತದ್ರಿ.
ಮತ್ತ ಗಂಡನ ಮನಿ ಅಂದ್ರ ಸುಡಗಾಡ.
ಏ ಸುಡುಗಾಡಲ್ರಿ, ಬೀರ್ಬಾರ್ ಅಂಗಡಿ ನಮ್ಮ ಗಂಡನ ಮನಿ ಹೆಸರು.
ಮತ್ತ ಬೀರ್ಬಾರ್ ಅಂದ್ರ ನಿನಗ ಗಂಡನ ಮನಿ ಇದ್ದಂಗ.
ಹೌದು ಹೌದು.
ಬಸಣ್ಣ, ಈ ಹೆಣ್ಣಿಗೆ ಕೊಳ್ಳಾಗ ತಾಳಿ ಬಿದ್ದ ಬಳಕ ಗಂಡನ ಮನಿ ಬರ್ತದ.
ಏನಿವ? ಹೌದಪ್ಪ, ಹೌದು
ಗಂಡನ ಮನಿ ಐತ ತಿಳ್ಕೊಂಡು ಇವತ್ತು ಮನಿ ಶಾಂತಿ ಆಗ್ಲಿ, ಇವತ್ತು ದೇವ್ರ ಕರ್ಸ್ಕೊಲಿ, ಇವತ್ತ ಆ ಬೋರ್ ಶಾಂತಿ ಆಗ್ಲಿ, ಯಾವ್ದೋ ಒಂದು ಶುಭ ಕಾರ್ಯಕ್ಕ ಹೆಣ್ಮಕ್ಳಿಗೆ ಮುತ್ತೈತನಕ ಕರೀತಾರ.
ಹೌದು ಹೌದು. ಹಾ ಹಾ. ಏ ಹೇಳ್ತಾರಿವ,
ಮುತ್ತೈತನಕ ಕರೆದ ಹಂಗ ಕಳ್ಸಂಗಿಲ್ಲ.
ಏನ್ ಮಾಡ್ತಾರಿವ?
ಒಂದ್ 5 ಜೋಡನ್ನ ಜೋಡಿಸಿ ಉಡಿ ತುಂಬುತ್ತಾರ.
ಏ ತುಂಬ್ತಾರಪ್ಪ, ತುಂಬ್ತಾರೋ.
ಏನೇನು ತುಂಬ್ತಾರ?
ಏನ್ರಿವ?
ಎಲಿ, ಅಡಿಕಿ, ಉತ್ತತ್ತಿ, ಅರಿಶಿನ ಬೇರ, ಕೊಬ್ಬರಿ ಚೂರ, ಬಾಳೆಹಣ್ಣ, ಹಿಂಗ 5 ತರ ಜೋಡ್ನಾನ ಜೋಡಿಸಿ ಹೆಣ್ಮಕ್ಳಿಗೆ ಉಡಿ ತುಂಬುತ್ತಾರ.
ಹೌದು. ಏ ತುಂಬ್ತಾರಿವ.
ನಿನಗೂ ಗಂಡನ ಮನಿ ಅದ,
ಹೌದ್ ಹೌದ್, ಅದನ್ರಿಪ್ಪ.
ನಿಮಗ
ಹಸನೆ ಅಕ್ಕ ಏನ್ ಕೇಳತ್ತಾರ ಇವ್ರು? ಇಲ್ಲ, ನಮಗ್ ಮುತ್ತತನ್ ಹೇಳ್ತಾರು, ನಿಮ್ಗೂ ಮುತ್ತತನ್ ಕೇಳ್ತಾರ ಕೇಳ್ತಾರ ಮುದುಕಿ ಅವರು.
ಮತ್ತ ಗಂಡನ ಮನಿ ಐತೆ ಅಂದಲ್ಲ, ಹೆಂಗ?
ಅಕ್ಕವ್ರ ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನತ್ತ?
ನಿಮಗ 15 ದಿನದಾಗ ತಿಂಗಳಿಗೆ 2 ತಿಂಗಳಿಗೆ ಒಮ್ಮೆ ಮುತ್ತತನ ಬರ್ಬೇಕ್ರಿ, ಬರ್ತಾವ್ರಿ. ನಮಗ್ ದಿನದ ಮುತ್ತತನ.
ನಿಮಗ ದಿನದವ ಏನತ್ತ?
ನಿಮಗೊಂದು ಮಾತು ಹೇಳುದದ ಇಲ್ಲಿ, ಒಂದ್ ಅರ್ಧ ತಾಸ್ ಬೇಡ, ಒಂದ್ ತಾಸ್ನಾಗ ಹೋಗಿ ಮುಕ್ತತನ ಮುಗ್ಸೊಂದ್ ನೀವು ಮನಿಗ್ ಬರ್ತೀರಿ.
ಹೌದು.
ನಮದ ಹಂಗಿಲ್ರಿ ಮುತ್ತತನ.
ಮತ್ತ
ಹೊತ್ತ ಮನಿಗೆ 8 ಗಂಟೆಗೆ ಹೋದೇವ್ರ ಮುಂಜಾನೆ 6 ಗಂಟೆಗೆ ಮನಿಗೆ ಬರ್ತೀವ್ರಿ ನಾವು.
ಹೆಂಗ ಹೇಳು,
ಅಕ್ಕವ್ರ ನಮಗ್ ದಿನ ಮುತ್ತತನ ಹೆಂಗದಾವ್ ಕೇಳ್ರಿ.
ಹೆಂಗ?
ಅಲ್ಲಿ ಮುತ್ತತನಕ್ ನಾವು ಹಾದಿವ್ ಅಂದ್ರ 5 ನಮನಿ ಜೋಡ್ನ ತುಂಬತಾರ ನಮಗ್ರಿ.
ಏನ್ ಮಾಡ್ತಾರ? ನಿಮಗೂ ತುಂಬ್ತಾರ?
ಏ ತುಂಬತಾರಿವ, ತುಂಬತಾರು.
ಏನಾರ ಮಾತಾಡಿ ನಾನು ಬಡಿಸಿಯೋ,
ಏ ನಾ ಒಟ್ಟ ಸುಳ್ಳು ಮಾತಾಡಂಗಿಲ್ಲ ಮುಖ್ಯ.
ನಿಮಗೂ ತುಂಬತಾರ.
ಏನ್ ತುಂಬ್ತಾರ ಕೇಳ್ರಿ.
ಏನೇನ
ಒಂದ್ ಚರಿಗೆ, ಒಂದ್ ಗ್ಲಾಸ, ಒಂದ್ ಓಟಿ, ಮ್ಯಾಗ ಒಂದ್ ಉಪ್ಪಿನಕಾಯಿ, ಮ್ಯಾಗ ಒಂದ್ ಊಟ ಮಾಡಿದ ಜಟ್ಟ ಕಡದ ಹೋತ್ ನೋಡ್ ಮುದುಕ. ಅರೇ ಒತ್ತ ತಂಡಗ ಗಂಟೆನ ಮನೆಗೆ ಬರೋದು.
ನೋಡು, ನಿನಗೊಂದು ಮಾತು ಹೇಳೋದದ ಬಸಣ್ಣ, ಇಲ್ಲಿ ಕೂಡಿರುವಂತ ದೈವಕ್ಕ ದಯವಿಟ್ಟು ಇವನ್ ಮಾತು ಕೇಳಿ.
ಏನಿವ? ಹಾ ಹಾ, ಹೌದು ಹೌದು,
ಆ ಬರೇ ಮನರಂಜನೆ ಸಲುವಾಗಿ ಮಾತಾಡತ್ತಿಲ್ಲ, ಇದ್ರ ಹಿಂದ ಸಾರಾಂಶ ತಾತ್ಪರ್ಯ ಬ್ಯಾರೆ ಅದ.
ಹೌದ್ರಿಪ್ಪ, ಇರ್ತದ್ರಿವ.
ಈ ಜಗತ್ತಿನೊಳಗ ದಾರು ಕುಡಿದು, ಈ ಕಲಿಯುಗದೊಳಗ ದಾರು ಕುಡಿದು ಯಾರು ಉದ್ಧಾರ ಆದವ್ರ ಇತಿಹಾಸ ಇಲ್ಲ.
ಹೌದು, ಇಲ್ಲಿವ ಇಲ್ಲ.
ಅದಕ್ಕ ದಯವಿಟ್ಟು ಯಾರು ದಾರುವನ್ನ ಕುಡಿದು ನಿಮ್ಮ ಶರೀರ ನಿಮ್ಮ ಸಂಸಾರನ ಹಾಳು ಮಾಡ್ಕೋಬೇಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದು, ಎತ್ತರ್ನಾರ ಕುಡಿದಿ ಬಿಡಿ ಒಂದಿರಿ ಅಪ್ಪನ. ಯಾರು ಬಿಡ್ಬ್ಯಾಡ್ರಿಪ್ಪ. ಹರೆ ಹಾಕೊಡ್ರಿ, ಮಧ್ಯಾಹ್ನ ಹಾಕೊಡ್ರಿ, ಸಂಜೆ ಕೊಡ್ರಿ, ಮಣ್ಕೋತ್ನ ಕುಡ್ದು ಮಣ್ಕೋರ್ ನೀವು.
ಏ ಬಸವಣ್ಣ, ಇಲ್ಲಿ ಕೂಡಿರುವಂತ ದೈವಕ್ಕೂ ಕುಡಿ ಅಂತ ನೀ ಹೇಳ್ಬೇಡ.
ಹೌದು, ಏನಿವ? ಹೌದು
ಬಾಳ ಶಾನೆ ಅದಾರ, ಬಾಳ ತಿಳಬಲ್ಲವ್ರದಾರ.
ಅಕ್ಕವ್ರ, ನಿಮ್ಗೊಂದು ಮಾತು ಹೇಳ್ತೀನಿ.
ನಾ ನಿನಗೊಂದು ಮಾತು ಹೇಳುದದ, ಇಲ್ಲಿ ದಾರು ಮ್ಯಾಲ ಯಾರು ಅಟ್ಟ ಪ್ರೀತಿ ಇಲ್ಲ.
ಏನ್ರಿಪ್ಪ? ಹೌದು ಹೌದು
ಯಾಕಂದ್ರೆ ಇಲ್ಲಿ ಕೂಡಿರುವಂತ ಸಭಾ ಸಂಪ ಕೂತಿದ್ ನೋಡಿದ್ರ ಗೊತ್ತಾಕದ.
ಹೌದು ಹೌದ್ರಿವಾ.
ಹೆಂಗ ನೋಡು, ಒಂದ್ ಟೇಬಲ್ ಮ್ಯಾಲ ಒಂದ್ ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ, ಒಂದ್ ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ, ದಾರು ಮ್ಯಾಲ ಎಟ್ಟು ಪ್ರೀತಿ ಇಟ್ಟುಕೊಂಡು ಒಂದ್ ಹನಿನೂ ತೆಳಗ ಚೆಲ್ಲಲಾರ್ದೆ
ಹೆಂಗ್ರಿವಾ? ಹೌದು ಹೌದು ಹೌದಿಪ್ಪ, ಹೌದು. ಹಾ ಹಾ, ಎಟ್ಟು ಕಾಜಿ ಇಟ್ಟುಕೊಂಡು ಎಲ್ಲರಿ ಹೆಚ್ಚು ಬಿದ್ದಿತ್ತು ತಂದು ಬಳ್ಳ ಹಾಕಿ ಸದಾಶಿವ ಮುತ್ತಾಗಿ ಅಡ್ಡ ಹನಿ ಬಿಟ್ಟು.
ಅದನ್ನ ನೀ ಮಾಡ್ತಿ.
ಹೌದು ಹೌದು
ದಾರು ಮ್ಯಾಲ ಎಟ್ಟು ಪ್ರೀತಿ ಇಟ್ಟುಕೊಂಡು ಎತ್ತಿ ಕುಡ್ದಿರಲ್ಲ, ಅದೇ ಪ್ರೀತಿ ಹಾಲಿನ ಮ್ಯಾಲ ಐತಿ.
ಹೌದು.
ನಂಗ್ ಕೈ ಹತ್ತಿರ ನೋಡುನು.
ಏ ರಗಡಿ ಬಂದ್ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಅಕ್ಕವ್ರ, ನಿಮಗೊಂದು
ಏ ನೀ ಇಳಿಸೋ, ಗೊತ್ತೈತ್ ನನಗ. ಎಲ್ಲಿ? ಏ ಗಪ್ಪ, ಇನ್ನ ಬಾಳ ಹಾಲಿನ ಮೇಲೆ ಜೀವದಾರ.
ಎಲ್ಲಿ ನೋಡ್ರಿ ನಮ್ಮ ಬಾಬಾ. ಹ್ಞೂ ಹಾ ಹೌದು ಅಲ್ಲಿ.
ಅವ್ರ ಮನ್ಯಾಗ ಎಮ್ಮಿ ಇಲ್ಲತ್ತ.
ಆದ್ರ ಹಂಗಿಲ್ಲತ್ರಿ, ಎಮ್ಮೆ ಅದಾವತ್ರಿ, ಅದ್ನೋಟ್ ಹೊಡಿತಾರತ್ತ, ಅದ್ನೋಟ್ ಹೊಡಿತಾರತ್ತ.
ಹಾ, ಮತ್ತ ಹಾಲಿನೊಳಗ ಮಿಕ್ಸ್ ಮಾಡ್ತಾರ.
ಹೌದು ಹೌದು.
ಅದಕ್ಕ ದಯವಿಟ್ಟು ದಾರು ಕುಡಿದನ್ನ ಕಲಿಬ್ಯಾಡ್ರಿ.
ಅಕ್ಕವ್ರ, ನಿಮಗೊಂದು ಮಾತು ಹೇಳ್ತೀನಿ.
ಏನತ್ತ?
ನಿಮ್ಮ ಮಾತು ಕೇಳಿ ದಾರು ಕುಡಿದ್ ಯಾರು ಬಿಡ್ತಾರೆ ಬಿಡ್ಲಿ, ಈ ಮುದಿಕ್ಯಾನು ನಾನು ಒಟ್ಟ ಬಿಡಂಗಿಲ್ರಿ.
ಮತ್ತ ಏ ನೀ ಹಚ್ಚಕ್ ಹೋಗು, ನಾಳಿಂದ ಬಿಟ್ಟು ಎಲ್ಲದ.
ಇಲ್ಲ ಇಲ್ಲ, ಮುದಿಕ್ಯಾನು ನಾನು ಒಟ್ಟ ಬಿಡಂಗಿಲ್ರಿ. ಆ ನೀನು ಹೋಗ್ಬೇಕಕ್ಕ. ಹಾ
ನೀವ್ ಒಟ್ಟ ಬಿಡಂಗಿಲ್ಲ.
ಏ ಬಿಡಲ್ರಿ.
ಅಂತದ್ ಏನದು?
ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ್ರಿ.
ಮೂರು ಲಾಭ ಅದಾವ.
ಏ ಮೂರ್ ಲಾಭ ಅದಾವ್ರಿ.
ನಿಮಗೂ ಗೊತ್ತದ?
ಏ ಬರ್ತದಲ್ರಿ.
ಯಾವ್ಯಾವು ಹೇಳು.
ಕೇಳ್ರಲ್ಲ, ನಾವು ದಾರು ಕುಡಿದ್ ರೋಡ್ ಹೊಂಟು ಹೊಂಟ್ರ ಒಂದು ನಾಯಿ ಕಡಿಯಂಗಿಲ್ಲ ನಮಗೆ.
ನಾಯಿ ಕಡಿಯಂಗಿಲ್ಲ.
ಒಟ್ಟ ಕಡಿಯಲ್ರಿ ಅದು.
ಯಾಕ?
ಅಂಜಿ ಓಡ್ತತಿ, ಎಲ್ಲಿ ನನ್ನ ಮ್ಯಾಗ ಬಿದ್ದಿತ್ತ ತಂದು.
ನೀವ್ ಹೆಂಗ್ ಹೊಕ್ಕಿರ್ತೀರಿ?
ನಾವ ಆ ಕಡೆ ಈ ಕಡೆ ಅದೇ ಒಂದ್ ಅಂಜಿ ಓಡುವತ್ತನ್ರಿ.
ಮತ್ತಿನ್ ಎರಡನೇ ಲಾಭ ಹೇಳು.
ಅಕ್ಕ ಅವ್ರ ದಾರು ಕುಡಿಯವನ್ ಮನಿಗ್ ತುಡುಗರು ಬರ್ಬೇಕಾದ್ರ ಅನ್ಸುತ್ತಾರ್ರಿ.
ತುಡುಗ್ರ ಅನ್ಸ್ತಾರ ಅಂದ್ರ ದಾರುದಾಗ ಅಟ್ಟ ತಾಕತ್ತದ.
ಒಟ್ಟ ಬರಲ್ರಿ ಅವರು. ಏ ಬಾಳ ತಾಕತ್ತದ್ರಿ, ಅನ್ಸ್ತಾರೆ ಅವ್ರು. ಒಟ್ಟ ತುಡುಗ್ರು ನಮ್ಮ ಸನಿ ಆಯಲ್ಲ ಅವರು.
ಅದಂಗು.
ಮನ್ಯಾನ ರೊಕ್ಕ ಎಲ್ಲ ಓದ್ ಕುಡಿದಿರ್ತು, ಅಲ್ಲೇನು ಸುಡ್ಗಾಡ ಇಟ್ಟೈತಲ್ಲ ನಾವು.
ಮತ್ತಿನ್ನು ಮೂರನೇದು
ದಾರು ಕುಡಿಯವ್ ಒಟ್ಟ ರೋಗ ಬರಲ್ಲ ನೋಡ್ರಿ.
ಅವಿನ ಮ್ಯಾಲಿಂದ ಬಿದ್ದ ನಾನು.
ಮ್ಯಾಗಿಂದ ಬಿದ್ದಿರಲ್ರಿ, ಒಳಗ್ ಫಿಲ್ಟರ್ ಆಗಿರ್ತದ, ಒಟಾಟಿಗೆ ಹಲಿಗಿನ ಅಷ್ಟು ಕರೆ ರೋಗ ಬರಲ್ಲ.
ಮತ್ತ ಹಂಗನ ಬೇಡ.
ಹೌದ್
ದಯವಿಟ್ಟು ದಾರು ಕುಡಿಯುವುದನ್ನ ಕೆಟ್ಟ ಚಟ್ಟ ಅದ.
ಹೌದ್
ಯಾರು ಕುಡಿದನ್ನ ಕಲಿಬೇಡಣ ಅಂತಂದ ಸಣ್ಣ ಮಾತಿಟ್ಟುಕೊಂಡು ತಾಯಿ ತಂದೆನ ಏನ್ ಮಾಡ್ಬೇಕಾಗ್ಯದ?
ಇಟ್ಕೊಂಡು ಏ ಮನಿ ಒಳಗ್ ಇಟ್ಕೋಬೇಕಾಗಿದ್ರಿ ವಾ.
ಅದಕ್ಕ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ನೋಡ್ತಾರನೋ ಅಂತ ಒಂದು ನುಡಿ ಹೇಳುವುದದ ಬಸನ್ನ.
ಹೌದ್ ಹೇಳಿವ, ಹೇಳ್ರಿ ಹೆಂಗ್ರಿವಾ?
ಹೆಂಗ ಕೇಳು. ತಾಯಿ ತಂದಿಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ. ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೋಳ, ತಿಳಿತ ಆಗ ವಿಷಯ. ಒಬ್ಬರ ತಲಿ ಮೇಲೆ ಒಬ್ಬರ ಕೈಯ. ಶಿವನಿಗೆ ಮಾತಾ ಕೊಟ್ಟದು ಮರೆತ ನುಡಿತಿನಂತ ಶಿವಯ, ಮರೆತು ಸೇರಿದಿ ಕೆಟ್ಟ ಮನೆಯ. ಧರ್ಮದ ಬುತ್ತಿ ಹಿಡಿಯಪ್ಪ ಯತ್ತೆ ಸಿಗತಾದ ವಿಜಯ, ಮರೆತು ಬೀಳಬ್ಯಾಡ ಬಲಿಯ. ಮಾಳಪ್ಪ ಲಿಂಗ ನಗಿಸುತ್ತ ತಲ್ಲದೇಯ, ಹಗಲು ಇರಳು ಕಾದ ಕೊರೆಯ. ಎಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಮರಿಯ, ಜಗದಾಗ ಆದ್ರೂ ಭಂಡಾರದೊಡೆಯ. ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿಯ, ಅದಕ ಅಂದ್ರ ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನು ದೇವ ಎಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ. ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿಯ, ಅದಕ ಅಂದ್ರ ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನು ದೇವ ಎಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ. ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳೆಸದ. ಏ ಎಲ್ಲಿ ಎಲ್ಲಿ?
ಮುರ್ಕ ಕಾಲು ಮುರ್ಕ, ನೀನು ಮುರ್ಕ. ಹೌದು, ಇದ್ಯಾಕಲ್ಲ ಯಾರು ಮಾಮ? ಹೇಳತ್ತಾಯಿ, ದೇವ್ರ ಬತ್ತ, ತಾಯಿಗೆ ದೇವ್ರ ಬತ್ತ ಹೇಳುವ, ಹೇಳಿ ಏನಾತು?
ಹೇಳು ಮಗನ, ಏನ್ ಹೇಳು?
ಯಾಕ ತಾಯಿ, ಯಾಕೆ ಏನಾಗೈತಿ ಹೇಳು.
ಮೈಕ್ ಸೋಂಡ ಬಿಡುವಾರು.
ಹೌದಲ್ವ, ಅಲ್ಲಿ ಲಾವಣಿ ಬಂದೇವ ಬಿಡ್ತಾನೆ ಹೇಳು ಮಾಮ, ಸೊಂಡ್ ಬಿಡ್ತಾನ.
ಅಲ್ಲಿ ಮೊಮ್ಮಗನ ನನ್ನ ಕೈ ಕಟ್ಟಬ ನಾ ಒಗಿತೀನಿ ಕಾಲ ಕಲಿಸಿದ ಗುರುವಿಗೆ ಕೈ ಮಾಡ್ತಾನ ಅಕ್ಕವ್ರ.
ನೀ ಭಂಡಾರ ಹಚ್ಚಕೊಪ್ಪ ಇರ್ಲಿ,
ಇವನ ನಾಳೆ ಕರ್ಕೊಂಡ್ ಬರ್ತಾನ, ಹಾಡ್ಗಿಗೆ ಬರಲ್ರಿ.
ನೀ ಬರ್ಬೇಡ. ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳೆಸದ ಕಲೆಯ, ಕಾಸಿಲಿಂಗಂದ ಐತಿ ಮುತ್ತಿನ ಗೋಡೆಯ. ಮಾಳನ್ನ ಕೋಸ ಬರ್ದಾರ ಪ್ರಾಸ ತಿನ್ನ ಹಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ.
ನಮ್ಮ ಕಂದಿ ತಾಲೂಕ ತಗವಾಗಿ ಊರ ಬೆಳಸದ ಕಲೆಯ ಮಡ್ಡೆ ಸಿದ್ದಂದ ಐತೆ ಮುತ್ತಿನ ಗೋಡೆಯ. ಮಾಳಕ್ಕ ಕೂಸ ಬರದಾರು ತ್ರಾಸ ತಿಂದ ಪಾಲಿನ ಕೆನೆಯ ಗುರುವಾಗಿ ಬಂದ್ರು ಮಾಳಿಂಗರಾಯ.
ಒಯ್ದು ಬಂದ ಮರಿಕಾಯ.